ಈ ಕಡೆ ನೋಡು ಚಿನ್ನು, ಬಂಗಾರಿ, ಈ ಕಡೆ ತಿರ್ಕ, ಈ ಕಡೆ ನೋಡು. ನೋಡಲ್ಲ ಯಾಕೆ? ಏನು ಮಾಡ್ತಾಯಿದ್ಯಾ? ಗಂಜಿ ಕುಡಿತಾ ಇದೆಯಾ? ಇಷ್ಟನಾ ನಿಂಗೆ ಮಾಲ್ಟು? ಹಾಂ ಬಂಗಾರ, ಇಲ್ಲ ನೋಡು, ಹಾಯ್ ಫ್ರೆಂಡ್ಸ್ ಹೇಳು ಬಾ. ಹಾಯ್ ಫ್ರೆಂಡ್ಸ್, ಬಾ ಬಾ ಬಾ, ಹಾಯ್ ಫ್ರೆಂಡ್ಸ್ ಹೇಳು ಬಾ. Hi friends. ಹಾಂ, good morning, welcome back to my channel. Good. Subscribe ಮಾಡಿರಿ ಅನ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ನೋಡಿ. ಈ ಕಡೆ ನೋಡು, ನೀನು ನೋಡೆ, ಸಪೋರ್ಟ್ ಮಾಡಿ.
ಇವತ್ತಿನ ಬ್ರೇಕ್ಫಾಸ್ಟಿಗೆ ನೋಡ್ರಿ ಪಲಾವ್ ಮಾಡ್ಲತ್ತೀನಿ. ಅದಕ್ಕೆ ಸೋಯಾನ ನೆನೆಸ್ಕೊಂಡು ಇಟ್ಕೊಂಡೀನಿ. ಮತ್ತು ಅವರೆಕಾಳು, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಮತ್ತು ಸ್ವೀಟ್ ಕಾರ್ನ್ ತೊಗೊಂಡೀನಿ. ಟೊಮೆಟೊ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಒಂದು 4-5 ಹಸಿಮೆಣ್ಸಿನ್ಕಾಯಿನ ತೊಗೊಂಡೀನಿ. ಪಲಾವ್ ಪ್ರೊಸೀಜರ್ ನಿಮಗೆಲ್ಲರಿಗೂ ಗೊತ್ತೇ ಅದ ನೋಡಿರಿ. ನಾನು ವೀಡಿಯೋದಲ್ಲೆಲ್ಲ ಅಪ್ಲೋಡ್ ಮಾಡೀನಿ. ಇದು ನಂದು ಓನ್ ರೆಸಿಪಿ. ಯಾಕಂದ್ರೆ ನಾನು ಎಲ್ಲರೂ ಮಾಡೋ ಥರ ಮಾಡಲ್ಲ, ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ನಾನು ಏನಂತಾರೆ, ಎಲ್ಲ ವೆಜಿಟೇಬಲ್ಸು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿರಿ ಎಲ್ಲ ತರಕಾರಿನೂ ರೆಡಿ ಮಾಡಿ ಇಟ್ಕೊಂಡೀನಿ. ಇವಾಗ ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಶಾಯಿ ಜೀರಾ ಹಾಕ್ಕೊಂಡೀನಿ. ಮತ್ತು ಪಲಾವ್ ಎಲೆ, ಚಕ್ಕೆ, ಲವಂಗ, ಮೆಣಸು ಹಾಕ್ಕೊಂಡೀನಿ. ಹಾಕ್ಕೊಂಡು ಫ್ರೈ ಮಾಡ್ಕೊತಾಯಿದ್ದೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ. ಇದು ಬೆಳಗಿನ ಬ್ರೇಕ್ಫಾಸ್ಟಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು ನೋಡಿರಿ. ಚೆನ್ನಾಗಿರ್ತದೆ. ಮತ್ತು ಲಂಚ್ ಬಾಕ್ಸಿಗೆ, ಮಕ್ಕಳಿಗೆ ಸ್ಕೂಲ್ಗೆ ಆರಾಮಾಗಿ ಮಾಡ್ಕೋಬಹುದು. ಇವಾಗ ನೋಡಿರಿ ಇದ್ರೊಳಗೆ ತೆಂಗಿನಕಾಯಿ ಒಂದು 4-5 ಲವಂಗ ಮತ್ತು ಚಕ್ಕೆ ಹಾಕಿ, ಶುಂಠಿ ಬೆಳ್ಳುಳ್ಳಿ ಹಾಕಿ ಚೆಂದಾಗಿ ಮಿಕ್ಸಿ ಮಾಡ್ಕೊಂಡೀನಿ.
ಎಲ್ಲ ತರಕಾರಿನೂ ಒಂದರಲ್ಲೇ ಹಾಕ್ಕೊಂಡು ಆರಾಮಾಗಿ ಮಾಡ್ಕೋಬೋದು ನೋಡಿರಿ. ಒಂದು ಎರಡು ತರಕಾರಿ ಹಾಕೋದ್ಕಿಂತ ಎಲ್ಲ ಹಾಕಿದ್ರೆ ಎಲ್ಲ ಪ್ರೋಟೀನು ಒಂದರಲ್ಲೇ ಸಿಗ್ತದೆ. ಇವಾಗ ನೋಡಿರಿ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಸೋಯಾಬೀನು ಮತ್ತು ತರಕಾರಿಗಳೆಲ್ಲ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಎಣ್ಣೆ ಒಳಗೆ. ಸ್ವಲ್ಪ ಫ್ರೈ ಆಗಬೇಕು ಅದು, ಅಲ್ಲಿವರೆಗೂ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಚೆಂದಂಗೆ ಸ್ವಲ್ಪ ಫ್ರೈ ಮಾಡಿಕೊಂಡು ಅದ್ರ ಮೇಲೆ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಬಿಡ್ಬೇಕು ನೋಡಿರಿ. ಅದು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೋಬೇಕು. ಮತ್ತು ತರಕಾರಿಗಳು ಏನು ಹಾಕಿರ್ತೀವಲ್ಲ ಅದೆಲ್ಲ ಸ್ವಲ್ಪ ಬೇಯಬೇಕು. ಅಲ್ಲಿವರೆಗೂ ಮುಚ್ಚಿ ಮತ್ತು ಒಂದು 2 ನಿಮಿಷ ಆದಮೇಲೆ ಮತ್ತೆ ಒಂದು 2 ಸತಿ ಅದೇ ಥರ ಮಾಡಬೇಕು. ಮಿಕ್ಸ್ ಮಾಡಿ ಮತ್ತು ಮುಚ್ಚೋದು ಆ ಥರ ಮಾಡಬೇಕು. ಮಾಡಿದ್ರೆ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ ಎಣ್ಣೆಯಲ್ಲಿ. ಇವಾಗ ನಾನೇನು ರುಬ್ಬಿಟ್ಕೊಂಡಿದ್ನಲ್ರಿ ಅದು ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ ನೋಡಿರಿ. ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಬೇಕು. ಇವಾಗ ನೋಡಿರಿ ನಾನು ಸ್ವಲ್ಪ ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿನ ಹಾಕೊಲತ್ತೀನಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಮತ್ತೆ ಮೇಲೆ ಮುಚ್ಚಿಡ್ತಾಯಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನೀವು ಚೆನ್ನಾಗೆಲ್ಲ ಫ್ರೈ ಆಗಿ ಎಣ್ಣೆ ಎಲ್ಲ ಬಿಟ್ಕೊಲತ್ತದ. ಇವಾಗ ನಾನು ನೀರು ಸೇರಿಸ್ಕೊಲತ್ತೀನಿ ನೋಡಿರಿ. ನಾನೇನು ಮಿಕ್ಸಿ ಜಾರ್ನಾಗ ರುಬ್ಕೊಂಡಿದ್ನಲ್ಲ ಅದೇ ನೀರನ್ನ ಅದರೊಳಗೆ ನೀರು ಹಾಕ್ಕೊಂಡು ಹಾಕ್ಕೊತ ಇದ್ದೀನಿ. ನಾನಿಲ್ಲಿ 1 ಗ್ಲಾಸ್ ಅಕ್ಕಿ ತೊಗೊಂಡೀನಿ, ಅದಕ್ಕೆ 2 ಗ್ಲಾಸ್ ನೀರು ಹಾಕೊಲತ್ತೀನಿ. ಮತ್ತು ಇವಾಗ ತೊಳೆದು ಇಟ್ಕೊಂಡಿದ್ದ ಅದು ಅಕ್ಕಿನೂ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಕಡಿಮೆ ಆಗಿತ್ತು ನೋಡಿರಿ, ಅದಕ್ಕಾಗಿ ಮತ್ತೆ ಮೇಲೆ ಉಪ್ಪು ಕೂಡ ಹಾಕ್ಕೊಂಡೀನಿ. ಚೆನ್ನಾಗಿ ಕುದಿಸ್ಕೊಂಡ್ರು ನಮ್ಮ ಪಲಾವ್ ರೆಡಿ ಆಯ್ತು ನೋಡಿರಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿ ಆಗ್ಯದಂತ.
ನಂದು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡೆ ನೋಡ್ರಿ. ಚಿನ್ನಿಗೂ ಇವತ್ತು ಪಲಾವೇ ತಿಂದು ಹಾಗೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಫೇಸ್ ಪ್ಯಾಕ್ ಹಾಕ್ಕೊಂಡು ಆಮೇಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡು ಫೇಸ್ ಪ್ಯಾಕ್ನ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಬೌಲ್ನಾಗ 1 ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಂಡೀನಿ, ಒಂದು 1/4 ಸ್ಪೂನ್ ಅರಿಶಿನ, ಒಂದು 1/4 ಭಾಗ ನಿಂಬೆ ರಸ ಹಾಕ್ಕೊಂಡೀನಿ, 2 ಸ್ಪೂನು ಮೊಸರು ಹಾಕ್ಕೊಂಡು ನೋಡಿರಿ. ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಒಂಥರ ಪೇಸ್ಟ್ ಕ್ರೀಮ್ ಥರ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಈ ಪ್ಯಾಕ್ ಹಾಕೋದ್ರಿಂದ ನಿಮ್ಗೆ ಕಲಿಗಳು ಏನಿರ್ತವೆ ನೋಡ್ರಿ ಮುಖದ ಮ್ಯಾಗ ಆ್ಯಕ್ನೆ ಎಲ್ಲ ಕಡಿಮೆ ಆಗ್ತದೆ ಮತ್ತು ಇನ್ಸ್ಟೆಂಟ್ ಗ್ಲೋನ ಕೊಡ್ತದೆ ನೋಡ್ರಿ. ಮತ್ತು ಆಯಿಲಿ ಸ್ಕಿನ್ ಯಾರ್ದು ಇರ್ತದಲ್ಲ ಅದು ಎಲ್ಲ ಕಡಿಮೆ ಆಗ್ತದೆ.
ಮುಖದ ಮೇಲೆ ಮೊಡವೆಗಳು ಏನಾದರೂ ಆಗಿದ್ರೆ ಅದು ಕೂಡ ಕಡಿಮೆ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ. ಈ ಎಲ್ಲ ಹೋಮ್ ರೆಮಿಡಿ ಅಂದರೆ ಹೋಮ್ ಐಟಮ್ಸ್ ಇರೋದ್ರಿಂದ, ಆರ್ಗ್ಯಾನಿಕ್ ಇರೋದ್ರಿಂದ ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಹಾಗೆ ಆರಾಮಾಗಿ ಹೆಲ್ದಿಯಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಕೆಮಿಕಲ್ ಇರುತ್ತೆ ಅನ್ನೋ ಒಂದು ಭಯನೂ ಇರೋದಿಲ್ಲ. ಆರಾಮಾಗಿ ಮಾಡ್ಕೋಬೋದು ನೋಡಿರಿ, ನ್ಯಾಚುರಲ್ಲಾಗಿ ಮನೆಯಲ್ಲೇ ಮಾಡ್ಕೋಬಹುದು. ಇವಾಗ ನೋಡಿರಿ, ನಾನು ಗೀಝರ್ ಆನ್ ಮಾಡಿಬಿಟ್ಟು ಫೇಸ್ ಪ್ಯಾಕ್ನ ಹಾಕೊಲತ್ತೀನಿ. ಹಚ್ಕೊಂಡು ಸ್ವಲ್ಪ ಒಂದು 15-20 ನಿಮಿಷ ಬಿಡೋ ತನಕ ನೀರು ಆರಾಮಾಗಿ ಗರಂ ಆಗ್ತವಂತ ಹೀಟ್ರ್ ಕೂಡ ಆನ್ ಮಾಡಿದೆ, ಸಾರಿ ಗೀಜರ್ ಕೂಡ ಆನ್ ಮಾಡಿದೆ. ಇವಾಗಂತರ ಫೇಸ್ ಪ್ಯಾಕ್ ಹಾಕೊಲತ್ತೀನಿ ನೋಡಿರಿ. ಕುತ್ತಿಗೆವರೆಗೂ ಆರಾಮಾಗಿ ಹಾಕೋಬೋದು. ಸನ್ ಟ್ಯಾನ್ ಏನಾದ್ರು ಇದ್ದರೆ ಸನ್ ಟ್ಯಾನ್ ಕೂಡ ಕಡಿಮೆ ಆಗ್ತದೆ. ಮನೇಲೇ ಆರಾಮಾಗಿ ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬೋದು ನೋಡ್ರಿ ಈ ಪ್ಯಾಕು. ನಿಮಗೂ ಇಷ್ಟ ಆಗಿತ್ತಂದ್ರೆ ನೀವು ಮನೇಲೇ ಒಂದ್ಸರಿ ಟ್ರೈ ಮಾಡಿರಿ, ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ ಮತ್ತು ಆರಾಮಾಗಿ ಇರ್ತದೆ, ಯಾವುದೇ ಭಯ ಕೂಡ ಇರಲ್ಲ. ಮುಖಕ್ಕೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಟೆನ್ಷನು ಇರೋದಿಲ್ಲ, ಆರಾಮಾಗಿ ಹಾಕ್ಕೋಬೋದು. ಇವಾಗ ನೋಡ್ರಿ, ನನ್ನ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಂಡಿದ್ದಾಗ್ಯದ. ಇವಾಗ ಇದನ್ನು ನಾನು 20 ಮಿನಿಟ್ಸ್ ಬಿಡ್ತಾಯಿದ್ದೀನಿ. 20 ಮಿನಿಟ್ಸ್ ಆದಮೇಲೆ ಸ್ನಾನ ಮಾಡಿಕೊಂಡು ಬರೋಣ ಅಂತ. Full half an hour 1 hour ಕೂಡ ನೀವು ಬಿಡ್ಬೋದು. ನಾನು ಒಂದು 20 ನಿಮಿಷ ಬಿಡ್ತಾಯಿದ್ದೀನಿ ಅಷ್ಟೇ.
ಇವಾಗ ನೋಡ್ರಿ, ಫುಲ್ ಏನು ಡ್ರೈ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಡ್ರೈ ಆಗ್ಯದ. ಹೋಗಿ ಸ್ನಾನ ಮಾಡಿಕೊಂಡು ಮತ್ತೆ ಸಿಗ್ತೀನಿ.
ಇವಾಗ ನೋಡ್ರಿ, ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಇವಾಗ ಐಸ್ ಕ್ಯೂಬಿಂದ ಸ್ವಲ್ಪ ಮಸಾಜ್ನ ಮಾಡ್ಕೊಳತ್ತೀನಿ. ಮಸಾಜ್ ಮಾಡಿಕೊಂಡು ಮಾಯ್ಶ್ಚರೈಸರ್ನ ಹಚ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ರೀಲ್ಸ್ ಕೂಡ, ಯೂಟ್ಯೂಬ್ ಶಾರ್ಟ್ಸ್ ಕೂಡ ಮಾಡಬೇಕಿತ್ತು, ಹಾಗಾಗಿ ರೆಡಿ ಆಗ್ತಾಯಿದ್ದೀನಿ. ಹಾಗೆ ರೆಡಿ ಆಗಿಬಿಟ್ಟು ಮಾಡೋಣ ಅಂತ. ನೋಡ್ತಾ ಇರ್ಬೋದು ನನ್ನ ಫೇಸ್ ನಿಮಗೆ ಎಷ್ಟು ಚೇಂಜಸ್ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿರುತ್ತೆ ನೋಡ್ರಿ, ಒಂಥರ ಒಳ್ಳೆ ಫೀಲ್ ಕೂಡ ಇರುತ್ತೆ, ಮುಖ ಫ್ರೆಶ್ ಅನಿಸುತ್ತೆ. ನೀವು ಇಷ್ಟ ಆದರೆ ಮನೇಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಶಾರ್ಟ್ಸ್ ಮಾಡಬೇಕಿತ್ತಲ್ವ, ಹಾಗಾಗಿ ಮಾಡೋಣ ಅಂತ ಹಾಗೆ ರೆಡಿ ಕೂಡ ಆಗ್ತಾಯಿದ್ದೀನಿ. ಮುಂದೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.